ರಾಧೆ ರಾಧೆ. ನವರಾತ್ರಿ ಉತ್ಸವದ ಆರನೇ ದಿನ ನಾವಿಂದು ಆರಾಧಿಸುವ ದೇವಿ ಕಾತ್ಯಾಯಿನಿ. ಖ್ಯಾತ ಎಂಬ ಮಹರ್ಷಿಯು ಲೋಕಮಾತೆಯು ತನ್ನ ಮಗಳಾಗಿ ಜನಿಸಬೇಕೆಂದು ತೀವ್ರ ತಪಸ್ಸು ಮಾಡಿದರು. ಆ ಸಮಯದಲ್ಲಿ ಮಹಾನ್ ರಾಕ್ಷಸನಾದ ಮಹಿಷಾಸುರನನ್ನು ಸೋಲಿಸಲು ದೇವತೆಗಳಿಗೂ ಸಾಧ್ಯವಾಗುತ್ತಿರಲಿಲ್ಲ. ಆಗ ಎಲ್ಲ ದೇವತೆಗಳು ತಮ್ಮ ದೈವಿಕ ಶಕ್ತಿಯನ್ನು ಒಂದೇ ರೂಪಕ್ಕೆ ಹರಿಸಿದರು. ಆ ಸಂಯೋಜಿತ ಶಕ್ತಿಯ ತೇಜಸ್ಸು ಋಷಿಖ್ಯಾತರ ಆಶ್ರಯದಲ್ಲಿ ಆಕಾರವನ್ನು ಪಡೆದು ಅವರ ಆಸೆಯನ್ನು ಈಡೇರಿಸಿತು. ಹಾಗಾಗಿ ಈಕೆಗೆ ಕಾತ್ಯಾಯಿನಿ ಅಂದರೆ ಖ್ಯಾತರ ಮಗಳು ಎಂದು ಹೆಸರಿಸಲಾಯಿತು. ಎಲ್ಲ ದೇವರುಗಳು ಆಕೆಗೆ ಶಸ್ತ್ರಾಸ್ತ್ರಗಳನ್ನು ನೀಡಿದರು. ಶಿವನು ತ್ರಿಶೂಲ, ವಿಷ್ಣುವು ಸುದರ್ಶನ ಚಕ್ರ ಮತ್ತು ಇಂದ್ರನು ವಜ್ರಾಯುಧವನ್ನು ನೀಡಿದರು. ಆಯುಧಧಾರಿಯಾಗಿ ಪ್ರಜ್ವಲಿಸುತ್ತಾ ಆಕೆ ಭಯಂಕರ ಮಹಿಷಾಸುರನ ವಿರುದ್ಧ ಯುದ್ಧಕ್ಕೆ ಹೊರಟಳು. ನವರಾತ್ರಿಯ ಆರನೇ ದಿನದಂದು ದೇವಿಯು ಮಹಿಷಾಸುರನೊಂದಿಗೆ ಭಯಾನಕ ಯುದ್ಧವನ್ನು ಪ್ರಾರಂಭಿಸಿದಳು. ಕೋಪಗೊಂಡ ರಾಕ್ಷಸನು ತನ್ನ ರೂಪವನ್ನು ಬದಲಾಯಿಸುತ್ತಾ ದೇವಿಯನ್ನು ಸೋಲಿಸಲು ಪ್ರಯತ್ನಿಸಿದನು. ಆದರೆ ಕಾತ್ಯಾಯಿನಿಯು ತನ್ನ ಸಿಂಹಾಸನದಲ್ಲಿ ಘರ್ಜಿಸುತ್ತಾ ಆತನ ಸೈನ್ಯವನ್ನು ನಾಶ ಮಾಡಿದಳು. ಆಕೆಯ ಪ್ರಖರವಾದ ಕಣ್ಣುಗಳಿಂದ ಮತ್ತು ಅತಿ ತೀಕ್ಷ್ಣವಾದ ತ್ರಿಶೂಲದಿಂದ ಆಕೆ ಅಂತಿಮವಾಗಿ ಆ ಕ್ರೂರ ಮಹಿಷಾಸುರನನ್ನು ವಧಿಸಿ ಭೂಮಿ ಮತ್ತು ಸ್ವರ್ಗಕ್ಕೆ ಶಾಂತಿಯನ್ನು ಮರಳಿ ತಂದಳು. ಕಾತ್ಯಾಯಿನಿ ದೇವಿಯ ಪೂಜೆಯಿಂದ ಕುಟುಂಬದಲ್ಲಿ ಏಕತೆ, ಶಾಂತಿ ಹಾಗೂ ಕಷ್ಟಗಳನ್ನು ನಿವಾರಿಸುವ ಶಕ್ತಿ ಉಂಟಾಗುತ್ತದೆ. ವಿವಾಹವಾಗಬೇಕೆಂಬ ಬಯಕೆ ಹೊಂದಿರುವ ಯುವತಿಯರಿಗೆ ವಿಶೇಷವಾಗಿ ಉತ್ತಮ ಪತಿಯ ಲಾಭ, ಸಂತೋಷಕರ ಗೃಹಸ್ಥ ಜೀವನ ದೊರೆಯುತ್ತದೆ ಎಂಬ ನಂಬಿಕೆ. ಇಷ್ಟೊಂದು ಪ್ರಭಾವ ಹಾಗೂ ವಿಶೇಷತೆ ಹೊಂದಿರುವ ಕಾತ್ಯಾಯಿನಿ ದೇವಿಯ ಆಶೀರ್ವಾದವು ಎಲ್ಲ ಭಕ್ತರ ಮೇಲಿರಲಿ. ರಾಧೆ ರಾಧೆ. ಇದು ನಿಮ್ಮ Deva Dhvani.